ಕಾಲದಲ್ಲಿ ಅಂತಂದ್ರೆ ಅವನಿಗೆ ಅಶ್ವಮೇಧ ಯಾಗವು ಬೇಡ.
ಹ್ಮ್ ಅಲ್ಲಲ್ಲ ಹಾಂ ಹಾಂ
ಈಗ ಮನುಷ್ಯನಾಗಿಯೇ ಪಾಪ ಸಂ ಹೇಳ್ತೇನೆ, ಮನುಷ್ಯನಾಗಿಯೇ ಪಾಪ ಸಂಕಲ್ಪ ಪಾಪ ಶಂಕೆಯಿಂದ ಇದ್ದದ್ರಿಂದಲ್ವ ಅಶ್ವಮೇಧ ತೊಡಗಿದ್ದು.
ಹೌದು.
ಇಲ್ಲದೇ ಇದ್ರೆ ಅಶ್ವಮೇಧ ಯಾಗದ ಅವಶ್ಯಕತೆಯೇ ಇಲ್ಲ.
ಹ್ಞೂ
ಆದ್ದರಿಂದ ಒಂದು ಒಬ್ಬ ವ್ಯಕ್ತಿ ಪಾಪ ಶಂಕೆ ಇದೆ ಎನ್ನುವ ಕಾರಣದಿಂದ ಅಥವಾ ತಾನು ಮಾಡಿದ ಕರ್ಮದಲ್ಲಿ ಪಾಪ ಸಂಭವಿಸಿರಬಹುದು ಎಂಬ ಶಂಕೆಯಿಂದ, ಪಾಪ ಶಂಕೆಯು ಪಾಪ ಜ್ಞಾನವು ಎರಡೂ ಕರ್ಮಕ್ಕೆ ಕಾರಣವಾಗುತ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಎರಡೂ ಇರುವುದು ಮನುಷ್ಯ ನೆಲೆಯಲ್ಲಿ.
ಹ್ಞೂ
ತುರಗವನ್ನು ಬಂಧಿಸಿದ್ದು ನಾನು ಮನುಷ್ಯ ನೆಲೆಯಲ್ಲೇ ಹೊರತು ಪರಮಶಿವ ಭಕ್ತನಾಗಿದ್ದೇನೆ ಎನ್ನುವ ಕಾರಣದಿಂದ ತುರಗದ ಬಂಧನ ಮಾಡಿದ್ದಲ್ಲ.
ಹ್ಞೂ
ತಾನು ಅವತಾರಿ, ತಾನು ಮೂಲ ಪ್ರಕೃತಿ ಪುರುಷದ ತತ್ವದ ಪ್ರತಿನಿಧಿ ಎನ್ನುವ ನೆಲೆಯಲ್ಲಿ ಅಶ್ವಮೇಧದ ತುರಗ ಹೊರಟದ್ದು ಅಲ್ಲ. ಆದ್ದರಿಂದ ನಮ್ಮ ವ್ಯವಹಾರ ಲೌಕಿಕವಾಗಿ ಏನಿದೆ, ಒಬ್ಬ ಮನುಷ್ಯ, ಒಬ್ಬ ಕ್ಷತ್ರಿಯ ರಾಜ ಅಶ್ವಮೇಧಕ್ಕೆ ತೊಡಗಿದ್ದಾನೆ.
ಹ್ಞೂ ಹ್ಞೂ ಮೊದಲನೇದಾಗಿ ನೀನು ನಾ ಏನು ಹೇಳ್ತೇನೆ ಎನ್ನುವುದನ್ನು ಗ್ರಹಿಸಬೇಕು.
ಹ
ನಾವು ಅವನಲ್ಲಿ ದಿವ್ಯತ್ವವನ್ನು ಆರೋಪಿಸ್ತೇವೆ ಹೊರತು ಅವ ಅದನ್ನು ಸ್ವೀಕರಿಸಿದ್ದಾನೆ ಅಂತ ಅರ್ಥ ಅಲ್ಲ ಅಂತ ನಾ ಹೇಳಿದೆ.
ಹ
ಈಗ ಪರಮೇಶ್ವರಾದಿಗಳು ಬಂದು ರಾಮನಲ್ಲಿ ದಿವ್ಯತೆ ಉಂಟು ಅಂತ ಹೇಳಿದ್ದೇ ಹೊರತು ರಾಮ ನಾನು ದಿವ್ಯ ಪುರುಷ ಅಂತ ಹೇಳಿದ್ದಲ್ಲ.
ಅದು ಸರಿ. ಹ್ಮ್ ಹ ಹ
ಅಗಸ್ತ್ಯಾದಿಗಳು ಬಂದು ಉಪದೇಶ ಮಾಡಿದ್ದೇನು, ಲೋಕನಡತೆಗೆ ಪೇಳ್ವೆ.
ಹ್ಮ್ ಹ
ನೀನು ನಾವು ಹೇಳುವ ಯಾವ ಅಂಶವನ್ನು ಸ್ವೀಕರಿಸದೆ ನಿಮ್ಮ ಸಿದ್ಧಾಂತ ಒಂದನ್ನೇ ಪ್ರತಿಪಾದಿಸುವುದು ಹೌದಾದರೆ ಆಗ ಒಪ್ಪು ಎನ್ನುವ ಒತ್ತಡವನ್ನೇ ಹೇರಿದ ಹಾಗಾಗ್ತದೆ ಅಂತ.
ಹ್ಮ್ ಹ ಅದು ಸರಿ.
ಈಗ ಸದ್ಯಕ್ಕೆ ಕುದುರೆ ಕುದುರೆ ಬಂದಿದೆ, ಅದನ್ನು ಕಟ್ಟಿದ್ದಿ.
ನಾನು ಹೇಳಿ ನಾ ಅಲ್ಲ, ನಾನು ಹೇಳಿದ್ದು ಅದೇ ನೆಲೆಯಲ್ಲಿ.
ಹಾಂ
ಯಾಕೆ ಮತ್ತೆ ವಿವರಿಸಿದೆ ಅಂದರೆ, ನೀನು ಒಂದು ನೆಲೆಯನ್ನು ಕಂಡು ಹುಡುಕಿ ಹೇಳಿದ್ದು, ನಾನು ಒಂದು ನೆಲೆಯಲ್ಲೇ ಇಷ್ಟರವರೆಗೆ ನಾನು ಅನುಭವಿಸಿದ್ದನ್ನು, ನಾನು ಅನುಷ್ಠಾನ ಮಾಡಿದ್ದನ್ನು ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ನೀನು ಹೇಳಿದ ತಕ್ಷಣ ನಿನ್ನ ನೆಲೆಯನ್ನು ಅರ್ಥ ಮಾಡಿಕೊಳ್ಳಿಲ್ಲ ಅಂತ ಅದರ ಅರ್ಥ ಅಲ್ಲ.
ಹಾಂ
ನನ್ನ ನೆಲೆಯನ್ನು ನಾನು ಬಿಡುವ ಹಾಗೆ ಇಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಅರ್ಥ ಇದ್ರೂ ನನ್ನ ನೆಲೆಯನ್ನು ನಾನು ಬಿಡುವುದಾದರೆ ಇಷ್ಟರವರೆಗಿನ ದೈವಾನುಗ್ರಹಕ್ಕೆ ನನ್ನ ಜೀವಮಾನದಲ್ಲಿ ನಾನು ಅರ್ಥವನ್ನೇ ಕಲ್ಪಿಸಿದ್ದು ವ್ಯರ್ಥವಾಗಿ ಹೋಗುತ್ತದೆ.
ಹ್ಞೂ ಈಗ ನಿನ್ನೆ ಹಾಂ
ಯಾಕೆ ಅಂದರೆ ಏನೂ ಅಲ್ಲದೇ ಇದ್ದದ್ದನ್ನು ನಾನು ನಂಬಿದ್ದಲ್ಲ.
ಹ್ಞೂ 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 ಹ್ಞೂ
ವೇದ ಪ್ರತಿಪಾದ್ಯವಾದ, ಉಪನಿಷತ್ ಪ್ರತಿಪಾದ್ಯವಾದ ಶಿವತತ್ವವನ್ನು ನಾನು ನಂಬಿದ್ದು. ಆ ಶಿವತತ್ವದಲ್ಲೂ ನೀನು ರಾಮನಲ್ಲಿ ಕಂಡ ಹಾಗೆ ಲೌಕಿಕವಾದ ವ್ಯವಹಾರ ಇದೆ, ಪ್ರಾತಿಭಾಸಿಕವಾದ ವ್ಯವಹಾರ ಇದೆ, ಪಾರಮಾರ್ಥಿಕವಾದ ವ್ಯವಹಾರ ಇದೆ.
ಹ್ಞೂ ಹ್ಞೂ
ಅದೇನು ಅವತಾರ ಆಗಲಿ ಇದು ಯಾವುದನ್ನು ನಾನು ಅಲ್ಲಗಳೆಯುವವನಲ್ಲ.
ಹ್ಞೂ
ಆದರೆ ನಾನು ನಂಬಿದ್ದೆಲ್ಲಿ?
ಹ್ಞೂ ಹ್ಞೂ
ಅದು ಶಿವನಲ್ಲಿ. ಆ ಶಿವನನ್ನು ಬಿಟ್ಟು ಬೇರೆ ಯಾರನ್ನೂ ನಾನು ಪರಮಪುರುಷ ಅಂತ ಪರಿಗ್ರಹಿಸುವ ಹಾಗೆ ಇಲ್ಲ.
ಹ್ಞೂ
ಪರಿಗ್ರಹಿಸಿದರೆ ಏನಾಗುತ್ತದೆ? ನನ್ನ ಬುದ್ಧಿಯೇ ಸಮತ್ವದಲ್ಲಿ ಇಲ್ಲ ಅಂತ ಆಗುತ್ತದೆ.
ಹ್ಞೂ
ಯಾಕೆ ಅಂದರೆ ಈ ಪ್ರಪಂಚದಲ್ಲಿ ಎರಡು ದೈವದ ಉಪಾಸನೆ ಸಮ್ಮತವಾದದ್ದಲ್ಲ.
ಹ್ಞೂ
ಏಕದೈವೋಪಾಸ್ತಿ. ಯಾಕೆ ಏಕದೈವೋಪಾಸ್ತಿ ಅಂತ ಹೇಳಿದ್ರು?
ಹ್ಞೂ
ಇನ್ನೊಂದು ದೈವವೇ ಇಲ್ಲ ಅಂತ ಅರ್ಥ ಅದರದ್ದಲ್ಲ.
ಹ್ಞೂ
ದೈವಗಳು ಅನೇಕ ಇರಬಹುದು, ರೂಪಗಳು ಅನೇಕ ಇರಬಹುದು, ಅವತಾರಗಳು ಅನೇಕ ಇರಬಹುದು. ಎಲ್ಲವನ್ನೂ ನಂಬುವುದಕ್ಕೆ ಹೊರಟ್ರೆ ಇವನಿಗೆ ಮತ್ತೆ ಸಂಶಯ ಬರ್ತದೆ. ಯಾರಿಗೆ? ನಂಬುವುದಕ್ಕೆ ಹೊರಟವನೇ, ಇದು ಸತ್ಯವೋ ಅದು ಸತ್ಯವೋ?
ಹ್ಞೂ ಹ್ಮ್.
ಆವಾಗ ತಾನು ನಂಬಿದ್ದು ಮಾತ್ರ ಸತ್ಯ ಎನ್ನುವಂತಹ ದೃಢತೆ ಬೇಕು.
ಹ್ಮ್.
ಸಗುಣ ರೂಪದಲ್ಲಿ ಅಭಿನಿವೇಶ ಎನ್ನುವುದು ಅಪರಾಧ ಅಲ್ಲ.
ಹ್ಮ್.
ಆ ನೆಲೆಯಲ್ಲಿ ನಾನು ಕಂಡುಕೊಂಡಂತಹ ಸತ್ಯ, ಈ ಸತ್ಯವನ್ನು ನಾನು ಬಿಡುವ ಹಾಗೆ ಇಲ್ಲ.
ಹ್ಮ್. ಹ್ಮ್.
ರಾಮ ಎಷ್ಟು ದೊಡ್ಡ ಜನವೋ ಆಗಲಿ, ಅದನ್ನೆಲ್ಲ ನಾನು ಆಕ್ಷೇಪಿಸ್ತಾ ಬರುವವನೇ.
ಹ್ಮ್. ಹ್ಮ್.
ಯಾಕೆ?
ಹ್ಮ್.
ನನ್ನ ನೆಲೆ ಇದು ಅಂತ. ಈಗ ನೀನು ರಾಮ ನಿನಗೆ ದೇವರು ಅಂತ ಹೇಳುವುದಲ್ವ, ನನ್ನ ಆಕ್ಷೇಪವೇ ಇಲ್ಲ.
ಹ್ಮ್. ಹ್ಮ್.
ನಿನಗೆ ರಾಮನೇ ದೇವರಾಗಲಿ.
ಹ್ಮ್.
ಒಳಿತು ನಿನಗೆ ರಾಮ, ಒಳಿತು ನಿನಗೆ ದೇವನಾಗಲಿ, ನಿನ್ನ ನಿಲ್ಲಿ ಕಳುಹಿಕೊಟ್ಟಾರ್ಯಾರು ದೊರೆಯಲಿ, ನಿನ್ನ ನಿಲ್ಲಿ ಕಳುಹಿಕೊಟ್ಟಾರ್ಯಾರು ದೊರೆಯಲಿ.
ನಿನಗೆ ರಾಮನೇ ದೇವರಾಗಲಿ, ನಂದೇನು ಆಕ್ಷೇಪ ಇಲ್ಲ.
ಹ್ಮ್. ಹ್ಮ್.
ನಾನು ಶಿವಭಕ್ತನಾಗಿರುವುದಕ್ಕೂ ನಿನ್ನ ಆಕ್ಷೇಪ ಇರುವುದಕ್ಕಿಲ್ಲ.
ಹ್ಮ್.
ನಾನು ಶಿವನನ್ನು ಪರದೈವವಾಗಿ ನಂಬುವುದಕ್ಕೂ ನಿನ್ನ ಆಕ್ಷೇಪ ಇರುವುದಕ್ಕಿಲ್ಲ.
ಹ್ಮ್.
ಈ ಪ್ರಪಂಚದಲ್ಲಿ ಅನೇಕರು ಅನೇಕ ತತ್ವಗಳನ್ನು ನಂಬಿರುತ್ತಾರೆ.
ಹ್ಮ್. ಹ್ಮ್.
ಆ ಎಲ್ಲ ತತ್ವಗಳು ಕೊನೆಗೆ ಹೋಗಿ ಒಂದು ಮೂಲದಲ್ಲಿ ಸೇರ್ತದೆ.
ಹ್ಮ್.
ಇದೆಲ್ಲ ಸಾಧನಾ ಮಾರ್ಗಗಳೇ ಹೊರತು ನೀನಾಗ ಹೇಳಿದ ಹಾಗೆ ಸಾವಯವ ಎನ್ನುವುದು ಸಾಧನಾ ಮಾರ್ಗ.
ಹ್ಮ್. ಹ್ಮ್.
ನಮ್ಮ ಸಾಧನಾ ಮಾರ್ಗ ಹೀಗೆಯೇ.
ಹ್ಮ್.
ಈ ಮಾರ್ಗವನ್ನು ಬಿಟ್ಟರೆ ಏನಾಗುತ್ತದೆ? ಅದು ಅಪಥ ಅಂತ ಆಗುತ್ತದೆ ನಾಳೆ.
ಹ್ಮ್.
ಇದು ಬಿಡು ಬಿಟ್ಟರೆ ಸಿಗುವುದಿಲ್ಲ, ಇನ್ನೊಂದು ದೊರೆಯುವುದಿಲ್ಲ.
ಹ್ಮ್. ಹ್ಮ್.
ಆವಾಗ ಇದ್ದದ್ದು ಬಿಟ್ಟರೆ ಏನಾಗುತ್ತದೆ? ಒಂದು ಮರದ ಗೆಲ್ಲಿನಿಂದ ಹಾರಿದ ಮಂಗನಿಗೆ ಇನ್ನೊಂದು ಮರದ ಮರದ ಇನ್ನೊಂದು ಗೆಲ್ಲು ಸಿಗದೇ ಇದ್ರೆ ಅದು ಪಥಭ್ರಷ್ಟವಾಗುತ್ತದೆ.
ಹ್ಮ್. ಹಾ.
ಅಂತಹ ಮಂಗನನ್ನು ಜಾತಿಗೂ ಸೇರಿಸುವುದಿಲ್ಲ ಅಂತೆ.
ಹ್ಮ್.
ಹಾಗೆ ನಮ್ಮದು ಆಗಬಾರದು.
ಹ್ಮ್.
ನಾವು ಒಂದು ಮಾರ್ಗವನ್ನು ಹಿಡಿದ್ರೆ ಆ ಮಾರ್ಗದಲ್ಲಿಯೇ ಮುಂದುವರಿಯಬೇಕು.
ಹ್ಮ್.
ಮಾರ್ಗಗಳೆಲ್ಲವೂ ಒಂದೇ ಲಕ್ಷ್ಯದ್ದಾದರೂ ಕೂಡ
ಹ್ಮ್.
ಸಿದ್ಧಿಹೇತುಕವಾದಂತಹ ಅನೇಕ ಪಂಥಗಳಿವೆ.
ಹ್ಮ್.
ಆ ಪಂಥಗಳೆಲ್ಲ ಅನೇಕ ನದಿಗಳು ಸಮುದ್ರವನ್ನು ಹೋಗಿ ಸೇರಿದ ಹಾಗೆ ಏಕತ್ವದಲ್ಲಿ ಸಮಾಪನಗೊಳ್ಳುತ್ತವೆ ಎನ್ನುವ ನೆಲೆಯಲ್ಲಿ ನಿನಗೆ ಅವ ದೇವರಾಗಿರಲಿ, ನನಗೆ ನನ್ನ ಶಿವನೇ ದೇವರು.
ಹ್ಮ್. ಹ್ಮ್. ಹ್ಮ್.
ಇದರಲ್ಲಿ ನಿನಗೇನು ವಿರೋಧ ಇಲ್ಲವಲ್ಲ? ನನಗೆ ವಿರೋಧ ಇಲ್ಲ.
ನೀನು ಶಿವನ ನಂಬುವುದಕ್ಕೆ ನಮ್ಮ ಅಭ್ಯಂತರವೂ ಇಲ್ಲ, ವಿರೋಧವೂ ಇಲ್ಲ.
ಅಲ್ಲ, ಶಿವ ಶಿವನ ಶಿವನನ್ನು ನಂಬುವುದನ್ನು ಬಿಟ್ಟು ರಾಮನನ್ನು ನಂಬಬೇಕು ಅಂತ ಹೇಳುವ ಹಾಗಿಲ್ಲ ಅಂತ ನೆಲೆ.
ಇಲ್ಲ, ನಾ ಹೇಳಲಿಲ್ಲಲ್ಲ.
ಅದಿರಲಿ, ನೀನು ಜನ ಯಾರು ಅಂತ ನನಗೆ ಗೊತ್ತಾಗಲಿಲ್ಲ, ನೀನು ಬಂದದ್ದೆಲ್ಲಿಂದ ಅಂತ ಗೊತ್ತಾಗಲಿಲ್ಲ, ನೀನೊಬ್ಬ ಯೋಗ್ಯತಾವಂತ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹಾಂ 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 ಹ್ಮ್.
ಯಾಕೆ ಅಂದರೆ ನಿನ್ನ ಮಾತುಕತೆ, ಮಾತುಕತೆ ಹಿಂದೆ ಇರುವಂತಹ ನಿನ್ನ ಜ್ಞಾನ, ಆ ಜ್ಞಾನವನ್ನು ನೀನು ಉಪಯೋಗಿಸಿಕೊಳ್ಳುವಂತಹ ರೀತಿ, ಮತ್ತೆ ವ್ಯಾಕರಣಬದ್ಧವಾದಂತಹ ಮಾತುಗಳು, ಶ್ರವಣೀಯವಾದಂತಹ ಶಬ್ದ ಪ್ರಯೋಗಗಳು, ಇವುಗಳನ್ನೆಲ್ಲ ನೋಡಿದಾಗ ನೀನು ಸ್ವಲ್ಪ ಅಧ್ಯಯನ ಮಾಡಿದ ಮಂಗ ಅಂತ ನನಗೆ ಅರ್ಥ ಆಗಿದೆ.
ಹ್ಮ್. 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 ಹ್ಮ್.
ಆದ್ದರಿಂದ ನೀನು ನಿನ್ನ ಹೆಸರನ್ನು ಹೇಳಿಕೊಂಡು ನಿನ್ನನ್ನಿಲ್ಲಿಗೆ ಕಳುಹಿಸಿದವ ಯಾರು, ಯಾಕೆ ಕಳುಹಿಸಿದ್ದಾನೆ, ನಿನಗೆ ಕಳುಹಿಸಿದವ ಏನು ಹೇಳಿ ಕಳುಹಿಸಿದ್ದಾನೆ, ಅದನ್ನಷ್ಟು ಹೇಳ್ತೀಯಾ?
ಹ್ಮ್. ಹ್ಮ್. ಅಲ್ಲ, ಅದನ್ನು ಹೇಳುವುದಕ್ಕಾಗಿಯೇ ಬಂದವ.
ಅದು ಹೇಳಾಗಾದ್ರೆ.
ತರಣಿ ವಂಶ ಪ್ರದೀಪ ಆ ತರಣಿ ವಂಶ ಪ್ರದೀಪ ರಾಮನ ತುರಗವನು ಬಿಟ್ಟೀಗ, ರಾಮನ ತುರಗವನು ಬಿಟ್ಟೀಗ ವೇಗದಿ ಕರವನರ್ಪಿಸು ಶತ್ರುಘಾಖ್ಯನಿಗೆ. ತುರುಳತನವನು ಕೈಯ ತುರುಳತನವನು ಕೈಯ ನಿನ್ನ ಶಿರವ ಚೆಂಡಾಡುತ್ತ ಶಿರವ ಚೆಂಡಾಡುತ್ತ ಅಂತ ಗೌರವ ಒಗಿಸುವ ಬೀಗ ಸಂಗರದಿ.
ಶ್ರೀರಾಮನ ಯಜ್ಞಾಶ್ವವನ್ನು ಬೆಂಬಲಿಸಿಕೊಂಡು ಬಂದ ಶತ್ರುಘ್ನನ ದೂತ ನಾನು, ಆಂಜನೇಯ ಅಂತ ನನ್ನ ಹೆಸರು.
ಹಾ ಹಾ, ಹನುಮಂತ.
ಹೌದು.
ಹ್ಞೂ, ನೀನು ನಮ್ಮ ನನ್ನ ನಮ್ಮ ದೇವರ ಅಂಶ
ಅಲ್ಲ, ಅದನ್ನು ಈಗ ಹೇಳಿ ಪ್ರಯೋಜನ ಇಲ್ಲ.
ಅಲ್ಲ, ನನಗೆ ಪ್ರಯೋಜನ ಉಂಟು.
ನಿನಗೆಂಥದ್ದು ಪ್ರಯೋಜನ ಅದರಿಂದ?
ಮಾತಾಡಲಿಕ್ಕೆ ಬಂದವ ನಮ್ಮ ದೇವರ ಅಂಶದವ ಅಂತ
ಅಲ್ಲ, ನಾನು ಹೇಳಿದ್ದನ್ನು ಯಾವುದನ್ನು ಒಪ್ಪಲಿಲ್ಲಲ್ಲ, ಮತ್ತೆ ನಿನಗೆ ನಾನು ಯಾರ ದೇವರ ಅಂಶ ಆದರೆ ನಿನಗೇನು ಲಾಭ?
ಅಲ್ಲ, ನನಗೆ ಪ್ರಯೋಜನ ಉಂಟದು. ನನ್ನಲ್ಲಿ ಇಷ್ಟು ಹೊತ್ತು ಮಾತನಾಡಿದವ ಅನ್ಯ ಅಲ್ಲ, ನಮ್ಮ ದೇವರ ಅಂಶದವ ಅಂತ ಒಪ್ಪಿಕೊಳ್ಳಬೇಕು ಅಂತಿಲ್ಲ.
ಇಲ್ಲಯ್ಯ, ಅಲ್ಲ ಇಲ್ಲಪ್ಪ, ನಾ ಅಲ್ಲ ನಾನಲ್ವ, ಈಗ ನಾನು ಅಲ್ಲಿ ನಿರಾಕರಣೆ ಮಾಡಲಿಲ್ಲ.
ಹೌದೌದು, ಇಲ್ಲ ಇಲ್ಲ,
ಈಗ ನಿನ್ನಲ್ಲಿ ಇಷ್ಟೊತ್ತು ಮಾತಾಡಿದವ ಯಾವ ದೇವರ ಅಂಶ ಎಂಬುದು ನಮಗೆ ಪ್ರಧಾನ ಅಲ್ಲ.
ಹಾ,
ಮಾತಾಡಿದವ ನಾನು ರಾಮದೂತ ಎಂಬುದೇ ಪ್ರಧಾನವಾದ್ದು ನನಗೆ.
ಅದಿರಲಿ.
ಹಾಗಾದರೆ ನಾನು ಕಾಣುತ್ತಿರುವುದೇನನ್ನೋ ಆ ಯೋಗ್ಯತೆ ಬಂದದ್ದು ರಾಮನಿಂದ ಅಂತ ಅರ್ಥ.
ಏನನ್ನು
ಈಗ ನೀನು ಪರ್ಯಾಯದಿಂದ ನಿನ್ನ ದೇವರ ಅಂಶ, ನೀನು ಆಗ ಹೇಳಿದಾಗ ಎಲ್ಲವೂ ನಿನ್ನ ದೇವರ ಅಂಶವೇ ಆದರೆ ಮತ್ತು ಅದರಲ್ಲಿ ಇದರಲ್ಲಿ ಪ್ರತ್ಯೇಕವನ್ನು ಹುಡುಕುವುದು ಯಾಕೆ?
ಆಗ್ಲೇಪ್ಪ. ಹಾ, ಅದಿಲ್ಲ, ರಾಮನು ರಾ ಹೌದೌದು.
ಎಲ್ಲವನ್ನು ಒಂದೇ ಅಂತ ಗ್ರಹಿಸಬೇಡುವ. ಈಗ ನಿನ್ನಲ್ಲಿಯೂ ಅಂಥ ವೈಚಾರಿಕ ದೋಷಗಳುಂಟು, ಹೋಗಲಿತ್ತಲಾಗೆ ಅದು ಪ್ರಶ್ನೆ ಅಲ್ಲ.
ಈಗ ರಾಮನು ಆ ಆ ಆ ಸಂದೇಶ ಅದೆಂಥದ್ದು?
ಈಗ ಬಂದ ಬಂದ ನಾನು ಒಂದು ಸಂದೇಶ ತಂದಿದ್ದೇನೆ. ಹೌದು, ರಾಮಾಶ್ವಮೇಧದ ತುರಗವನ್ನು ನೀ ಕಟ್ಟಿದ್ದಿ, ಇದರ ಪರಿಣಾಮದಿಂದ ಯುದ್ಧ ಸಂಭವಿಸ್ತದೆ.
ಹಾ ಹಾ ಹಾ, ಯುದ್ಧ ಆಗ್ತದೆ.
ಅದನ್ನು ಆಗಗೊಡದೆ ಕಪ್ಪ ಕಾಣಿಕೆಗಳ ಸಹಿತ ಕುದುರೆಯನ್ನು ಕೊಟ್ಟೆ ಅಂತಾದರೆ ನಾವು ಅದರ ಸಹಿತ ಹೋಗ್ತೇವೆ.
ಹ್ಮ್ ಹಾ ಹ್ಮ್ ಹಾ ಹಾ
ಒಂದು ವೇಳೆ ಅದನ್ನು ಮೀರಿ ಕುದುರೆಯನ್ನು ಕಟ್ಟಿದ್ದೇ ಸರಿ, ಯುದ್ಧ ಮಾಡ್ತೇವೆ ಎಂಬ ಧೋರಣೆಗೆ ಬದ್ಧನಾಗಿ ವ್ಯವಹರಿಸಿದರೆ ನಿನ್ನ ಸಮಸ್ತ ಬಲ ಸಹಿತವಾಗಿ ಯಮನ ಊರನ್ನು ಸೇರಬೇಕಾದೀತು.
ಹಾ.
ಇದು ಶತ್ರುಘ್ನನ ಸಂದೇಶ.
ಈಗ ಬಳ್ಪುಳ್ಳವರು ಕಟ್ಟಿ ಕಾದು ಬೇಕು ಅಂತ ಬರೆದು ಕಳಿಸಿದ್ಯಾರು?
ಶತ್ರುಘ್ನ
ಬಳ್ಪುಳ್ಳವರು ಕಟ್ಟಿ ಕಾದು ಆ ರಾಮ ಅಲ್ವಾ?
ಬರಸಿದ್ದು ರಾಮ. ಹೌದು,
ರಾಮನ ಸಂಕಲ್ಪಕ್ಕೆ ವಿರೋಧ ಇಲ್ಲ.
ಬಂಧಿಸಿದ ಹಯವನ್ನು ಬಿಡನು, ಬಂಧಿಸಿದ ಹಯವನ್ನು ಬಿಡನು, ನೆಂದಿಗೋದರು ನಿನ್ನ ಶತ್ರುಘನೆಂದಿಗೋದರು ನಿನ್ನ ಶತ್ರುಘನಿಂದ ಶತ್ರುಘನಿಂದಲಾಗುವ ತುರವಗೋಪುವೆನು.
ಪರಾಕ್ರಮವುಳ್ಳವರು ರಾಮನಿಂದ ಬಿಡಲ್ಪಟ್ಟಂತಹ ಕುದುರೆಯನ್ನು, ಅಶ್ವಮೇಧದ ತುರಗ ತುರಗವನ್ನು ಬಂಧಿಸಬಹುದು.
ಹಾಂ ಹ್ಮ್ ಹ್ಮ್
ಪರಾಕ್ರಮ ಉಂಟು ಅಂತ ಯಾರಿಗೆ ಪರಿಜ್ಞಾನ ಇದೆ, ಅಂತಃಪ್ರಜ್ಞೆ ಇದೆ, ಅವರು ಬಂಧಿಸಬೇಕು, ಬಂಧಿಸಿ ಕಾದಬೇಕು.
ಹಾಂ ಹಾಂ ಹಾಂ
ಇದು ರಾಮನ ಸಂಕಲ್ಪ ಅಲ್ವಾ?
ಹಾಂ ಹಾಂ ಹಾಂ
ಅದಕ್ಕೆ ವಿರೋಧ ಮಾಡಲಿಕ್ಕುಂಟ ನಾನು? ರಾಮ ಸಂಕಲ್ಪಕ್ಕೆ ನಮ್ಮದು ವಿರೋಧ ಇಲ್ಲ.
ಹಾಂ
ನಮ್ಮಲ್ಲಿ ಪರಾಕ್ರಮ ಇದೆ ಎನ್ನುವ ಸ್ಥಾಯಿ ಭಾವದಿಂದ ಕಟ್ಟಿದ್ದು ನಾವು.
ಹಾಂ
ಪರಾಕ್ರಮ ಅದು ಒಂದು ಸ್ವಲ್ಪ ಹೊತ್ತಿನಲ್ಲಿ ಹೋದರೆ ಸ್ಥಾಯಿ ಭಾವ ಅಲ್ಲಲ್ಲ.
ಹಾಂ
ಇನ್ನೊಬ್ಬರ ಉಪದೇಶದಿಂದಲೋ ಇನ್ನೊಬ್ಬರ ಮಾತನ್ನು ಕೇಳಿ ನಮ್ಮಲ್ಲಿ ಇದ್ದಂತಹದ್ದು ಹೋದರೆ ಅದು ಸ್ಥಾಯಿ ಭಾವ ಏನೂ ಅಲ್ಲ.
ಹ್ಮ್ ಹ್ಮ್
ಅಶ್ವವನ್ನು ಬಂಧಿಸುವಾಗ ಪರಾಕ್ರಮದ ಯಾವ ಸ್ಥಾಯಿ ಭಾವ ನಮ್ಮ ಅಂತರಂಗದಲ್ಲಿತ್ತು, ಈ ಕ್ಷಣದಲ್ಲೂ ಅದೇ ಸ್ಥಾಯಿ ಭಾವ ಇದೆ.
ಹ್ಮ್ ಹ್ಮ್
ಬಂಧಿಸಿದ್ದು ಕ್ಷಾತ್ರ ಧರ್ಮೋಚಿತವಾಗಿ, ಆದ್ದರಿಂದ ಅದನ್ನು ಬಿಡುವ ಹಾಗೆ ಇಲ್ಲ.
ಹಾಂ
ಕ್ಷಾ ಕ್ಷತ್ರಿಯರು ನಾವು ಎನ್ನುವ ಕಾರಣದಿಂದ ನಮಗದನ್ನು ವಿರೋಧಿಸುವ ಸಾಮರ್ಥ್ಯ ನಮ್ಮಲ್ಲಿ ಇದೆ ಎನ್ನುವ ವಿಶ್ವಾಸದಿಂದ ಅದು ಪರ್ಯಾಪ್ತವೋ ಅಪರ್ಯಾಪ್ತವೋ ಅಂತ ನಿರ್ಣಯ ಆಗುವುದು ಅನಂತರ.
ಹ್ಮ್ ಹ್ಮ್
ನಮಗೀಗ ನಮ್ಮ ಪರಾಕ್ರಮ ಪರ್ಯಾಪ್ತ ಎನ್ನುವ ಭಾವ ಇದೆ, ಆ ಭಾವದಿಂದ ಬಂಧಿಸಿದ್ದೇವೆ.
ಅ ಆ
ಈ ಕಾರಣದಿಂದ ಬಂಧಿಸಿದ ಅಶ್ವವನ್ನು ಬಿಡುವ ಪ್ರಶ್ನೆಯೇ ಇಲ್ಲ.
ಆ
ಶತ್ರುಘ್ನ ಅಲ್ಲ, ಇನ್ನು ಉಳಿದವರು ಅವನ ಸಹೋದರರು.
ಆ
ಯಜ್ಞ ದೀಕ್ಷಿತನಾದ ಶ್ರೀರಾಮನೇ ಬಂದರು, ಬಂಧಿಸಿದ ಅಶ್ವವನ್ನು ಬಿಡುವುದಿಲ್ಲ.
ಆ
ಅಲ್ಲಿಂದ ಏನು ಪ್ರತಿಕ್ರಿಯೆ ಬಂದರೂ ಅದನ್ನು ಎದುರಿಸುವುದಕ್ಕೆ ಸಿದ್ಧರಾಗಿದ್ದೇವೆ.
ಪರ್ಯಾಪ್ತವಾಗಿ ನೀನು ಸಮರ್ಥನಿದ್ದಿ ಅಂತ ಹೇಳುವುದಕ್ಕೆ ಹೊರಟಮ ಅಲ್ಲ ಅಂತಲೇ ಮಾಡ್ತಿದ್ದೆ.
ಹಾ
ವೀರಮಣಿ ಇಲ್ದಿರಲು ಕನಲದ ಮಾರುತಾತ್ಮಜನೆಂದ ಧೂರ್ತನೆ ತಾನದಿಹೆ ನೇಮೋ ನಿನ್ನುಧಗೀಗ ಬಿಟ್ಟಿಹೆನು.
ತುರಗವನ್ನು ಬೆಂಬಲಿಸಿ ಬಂದ ಶತ್ರುಘ್ನಾದಿಗಳನ್ನು ಸೈನ್ಯವನ್ನು ಎದುರಿಸಿ ನಿಲ್ಲುತ್ತೇನೆ.
ಹೌದು,
ಅಲ್ಲಾದಕ್ಕೂ ಮೀರಿ ಯಾರಾದರೂ ಬಂದರೆ ಅವರನ್ನು ನೋಡಿಕೊಳ್ಳುತ್ತೇನೆ.
ಹಾ
ಈ ಅಧಟನ್ನು ನೀನು ಪ್ರಕಟಿಸ್ತಾ ಧೂರ್ತತನವನ್ನೇ ತೋರಿಸ್ತಾ ಇದ್ದೀಯೆ.
ಇದು ಧೂರ್ತತನ ಅಲ್ಲ.
ಒಂದು ವೇಳೆ ಒಂದು ವೇಳೆ ನನಗೆ ಅನುಮತಿ ಇದ್ದಿದ್ರೆ ಇಲ್ಲಿಯೇ ನಿನ್ನ ಸಾಮರ್ಥ್ಯ ಎಷ್ಟು ಅನ್ನುವುದನ್ನು ತೋರಿಸಿ ಕುದುರೆಯನ್ನು ಕೊಂಡೋಗಿ ಆಗ್ತಿತ್ತು.
ಹಾ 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 ಹಾ
ಏನು ಮಾಡೋಣ, ಶತ್ರುಘ್ನ ಅಷ್ಟಕ್ಕೆ ನನಗೆ ಆದೇಶವನ್ನು ಕೊಡಲಿಲ್ಲ.
ಹಾ ಹ್ಮ್
ಆ ಕಾರಣದಿಂದ ಸಮರಾಂಗಣದಲ್ಲಿ ನಿನ್ನ ಪರಾಕ್ರಮ ಏನು ನೋಡೋಣ.
ನೋಡೋಣ ನೋಡೋಣ.
ಕಣೆಯ ಮುರಿದು ಬೇಗ, ಕಣೆಯ ಮುರಿದು ಬೇಗ ವೀರಮಣಿಯ ಕ್ರೋಧದಿಂದ ಎಣಿಸಬೇಡ ಬಿಡದ್ರಿ ಬೋಲ ರಣವಿದೆನ್ನುದ.
ಶತ್ರುಘ್ನ
ಹ್ಮ್
ಎದುರುಗಡೆ ಬಂದವ ವೀರಮಣಿ, ಸರ್ವಶೂರಾಣಾಂ ಶೂರಮಣಿ, ಸರ್ವಶೂರ ಶಿರೋಮಣಿ.
ಹಾ ಗೊತ್ತಾಗಿದೆ ನನಗೆ. ಹಾ, ನೀನೇ ಹೇಳಿಕೊಳ್ಳುವುದಲ್ವ?
ನಾನು ಹೇಳಿದ್ದಲ್ಲ ಇದು, ಉಳಿದವರು ನನ್ನ ಬಗ್ಗೆ ಹೇಳಿದ್ದನ್ನು ನಿನ್ನಲ್ಲಿ ಈಗ ನಾನು ಹೇಳಿದ್ದು.
ಹಾ, ಆ ಹೇಳಿದವರು ಯಾರು ಉಳಿದಿಲ್ಲ ಈಗ.
ಇದ್ದಾರೆ, ಬಹಳಷ್ಟು ಮಂದಿ ಇದ್ದಾರೆ, ಕೆಲವರಷ್ಟೇ ಇಲ್ಲಿ ಮರಣವನ್ನು ಹೊಂದಿದ್ದಾರೆ.
ಹಾ ಹಾ, ಹೌದಪ್ಪ, ಅವರು ಹೋದ ಮೇಲೆ ಅಲ್ವಾ ನೀ ಬಂದಿದ್ದು?
ಅದ ಹಾಗೆ ನಾಯಕರಾದವರು ಕೊನೆಗೆ ಬರುವುದು.
ಹಾ ಹ್ಮ್
ನಿನ್ನಲ್ಲೂ ನೀನೇನು ಮೊದಲಿಗೆ ಬರಲಿಲ್ಲಲ್ಲ, ಮೊದಲಿಗೆ ಸಣ್ಣ ಸಣ್ಣವರನ್ನೆಲ್ಲ ಕಳುಹಿಸಿದಿ.
ಇಲ್ಲಪ್ಪ, ಅಂತ ಅನಿವಾರ್ಯತೆಯವರೆಗೆ ಬರಲಿಲ್ಲ ನಾನು.
ನಾಯಕರು ಬರುವುದು ಅನಿವಾರ್ಯವಾದಾಗ ಎರಡು ಕ್ರಮ ಇದೆ ನಾಯಕರಲ್ಲಿ.
ಹಾ, ಏನು?
ಒಂದು ಅನಿವಾರ್ಯವಾದಾಗ ಬರಬೇಕು, ಇನ್ನೊಮ್ಮೆ ಸ್ವಲ್ಪ ವಿಳಂಬವಾಗಿ ಬರಬೇಕು.
ಹಾ ಹ್ಮ್
ಯಾಕೆ ಅಂದರೆ ವಿಳಂಬವಾಗಿ ಬರದೇ ಇದ್ರೆ ನಾಯಕತ್ವದ ಮಹತ್ವ ಉಳಿಯುವುದಿಲ್ಲ.
ಕೆಲವೊಮ್ಮೆ ವಿಳಂಬವಾಗಿ ಬಂದರೆ ಎಲ್ಲರೂ ನೋಡ್ತಾರೆ, ಯಾಕೆ ಬರಲಿಲ್ಲ ಇನ್ನು ಅಂತ.
ಹೌದು ಅಲ್ಲ, ಕಾದು ಕೂತ್ಕೊಳ್ತಾರೆ, ಎಲ್ಲಿ ಬಿದ್ದಾರೆ ನಮ್ಮ ನಾಯಕರು, ಎಲ್ಲಿದ್ದಾರೆ ಅಂತ.
ಹಾ
ಹೀಗೆ ವಿಳಂಬವಾಗಿ ಬರುವುದು, ಅನಿವಾರ್ಯವಾದ ಕಾರಣದ ಸಂದರ್ಭದಲ್ಲಿ ಬರುವುದು ನಾಯಕರ ಲಕ್ಷಣ.
ಹ್ಮ್ ಹ್ಮ್ ಹ್ಮ್
ಅದು ನಿನ್ನಲ್ಲಿಯೂ ತೋರಿಸಲ್ಪಟ್ಟಿದೆ, ನಾನು ತೋರಿಸಿದ್ದೇನೆ.
ಹಾ, ಕ್ಷತ್ರಿಯರ ಗುಣ ಅಲ್ವಾ ಅದು?
ಹೌದು.
ಹಾ
ಈಗ ನನ್ನ ಬಗ್ಗೆ ನನ್ನನ್ನು ವಧಿಸುವ ದೃಷ್ಟಿಯಿಂದ ತೀವ್ರತರವಾದಂತಹ ಒಂದು ಶರವನ್ನು ನೀನು ಪ್ರಯೋಗಿಸಿದೆ.
ಹ್ಮ್ ಶರಜಾಲವನ್ನೇ ಪ್ರಯೋಗಿಸಿದ್ದೇನೆ.
ನೀನು ಪ್ರಯೋಗಿಸಿದ ಶರಜಾಲಗಳನ್ನು ಪ್ರತ್ಯೇಕ ಪ್ರತ್ಯೇಕ ಶರಗಳಿಂದ ಖಂಡಿಸಿದ್ದೇನೆ.
ಹ್ಮ್ ಹ್ಮ್
ಮತ್ತೊಂದನ್ನು ಕೈಯಲ್ಲಿ ಹಿಡಿದು ಮುರಿದು ಹಾಕಿದ್ದೇನೆ.
ಹ್ಮ್ ಅಲ್ಲಿಗೆ ಮುಗಿಯಿತು ಅಂತ ಭಾವಿಸಿಕೊಳ್ಬೇಡ, ನನಗೊಂದು ಹಿನ್ನೆಲೆ ಉಂಟು ಬರಲಿಕ್ಕೆ.
ಇನ್ನೇನು ಮಾಡ್ತೀಯ ನೀನು? ಮತ್ತೇನಿದೆ? ಏನ?
ಇರಲು ಶ್ರೀರಾಮ ಕರುಣ, ಇರಲು ಶ್ರೀರಾಮ ಕರುಣ ಧುರದೊಳೇನು ಗಣ್ಯ, ಧುರದೊಳೇನು ಗಣ್ಯ. ನಿನ್ನ ಗರಿಮೆಗಳು ಎಂದ ಧೂರ್ತ ಪರಿಕಿಸಿನ್ನನು.
ಕೇವಲ ಶತ್ರುಘ್ನನ ಸೇನೆಯ ಸ್ಥಿತಿ ಏನಾಗುತ್ತದೆ ಎನ್ನುವುದಕ್ಕಾಗಿ ಹಿಂದುಳಿದೆ ಅಂತಲ್ಲ, ನನ್ನಲ್ಲಿರುವಂತಹ ಬಲವನ್ನು ಪ್ರಯೋಗಿಸಿದ ಕ್ಷಣದಲ್ಲಿ ಆದಂತಹ ನಷ್ಟವನ್ನರಿತುಕೊಂಡ ಮೇಲೆ ನಿನಗೆ ಬುದ್ಧಿ ಬರ್ತದೆ ಎನ್ನುವುದಕ್ಕಾಗಿ ಇಷ್ಟು ಕಾಲ ತಡೆದದ್ದು.
ಆ ಹ್ಮ್ ಆ ಹ್ಮ್ ಅಲ್ಲ, ಇದು ಯುದ್ಧ ಆರಂಭ ಆದದ್ದೇ ಬುದ್ಧಿ ಇದ್ದೆ.
ಹಾ, ಗೊತ್ತಾಯ್ತು ನನಗೆ. ಮತ್ತೆ ಬುದ್ಧಿ ಇದ್ದೇ ನೀ ಮುಂದೆ ಬಂದೆ ಎನ್ನುವುದು ಗೊತ್ತಾಗಿದೆ. ಯಾಕೆಂದ್ರೆ ಎರಡು ಜನ ಮಕ್ಕಳು ನಿನ್ನ ಸಮ್ಮುಖದಲ್ಲಿ ಹೆಣವಾಗಿ ಹೋದ ಮೇಲೂ ಮತ್ತೆ ನಾ ಗೆಲ್ಲುತ್ತೇನೆ ಎನ್ನುವಂತಹ ಛಲದಿಂದಲೇ ನೀ ಮುಂದೆ ಬಂದಿದ್ದಿ ಅಂತಾದ್ರೆ,
ಆ ಆ ಅಲ್ಲ, ಅವರ ಹೆಣವಾದಕ್ಕೆ ಪ್ರತಿಕ್ರಿಯೆ ಆಗಬೇಕಾದ್ರೆ ಹೆಣ ಮಾಡಿದವರನ್ನು ಹೆಣ ಮಾಡಬೇಕು.
ಹೌದಪ್ಪ, ಹೆಣ ಮಾಡಿದವರನ್ನು ಹೆಣ ಮಾಡುತ್ತೇನೆ ಅಂತ ನೀ ಹೆಣವಾದ್ರೆ ನಿನ್ನ ಹೆಣ ಹೊರುವವರು ಯಾರು ಎನ್ನುವುದು ಪ್ರಶ್ನೆ ಆಗ್ತದೆ.
ಅದು ಹೋಗ್ಲಿ, ನಮ್ಮ ಪ್ರಜೆಗಳಿದ್ದಾರೆ ಹೊರುವುದಕ್ಕೆ.
ಯಾಕೆಂದ್ರೆ ಬಂದದ್ದು ಸಾಮಾನ್ಯ ಆದಂತಹ ಯಾವುದೋ ಸೇನೆ ಅಂತ ಭಾವಿಸಿಕೊಳ್ಳಬೇಡ.
ಆ
ಸಂಪೂರ್ಣವಾದಂತಹ ರಾಕ್ಷಸ ಸಮೂಹವನ್ನು ತರಿದಂತಹ ಯೋಗ್ಯತಾವಂತನಾದಂತಹ ಶ್ರೀರಾಮಚಂದ್ರ ಅವ ವಾಸಿಸುವಂತಹ ಅಯೋಧ್ಯೆಯ ಮೂಲಬಲ ಇಲ್ಲಿಗೆ ಬಂದದ್ದು.
ಆ ಸರಿ.
ಅದರ ನೇತಾರನಾಗಿ ಬಂದವ ಶ್ರೀ ಯಾವ ಶತ್ರುಘ್ನ.
ಆ ನೆಲೆಯಲ್ಲಿ ನಮಗಿರುವ ಹಿನ್ನೆಲೆ ಅದು ಒಂದೇ.
ಹ್ಮ್
ಯಾವುದು? ನಾ ಪರಾಕ್ರಮದಿಂದ ಹೋರಾಡ್ತೇನೆ ಎನ್ನುವುದಕ್ಕಿಂತ ಹೆಚ್ಚಾಗಿ ರಾಮ ಗೆಲ್ಲಿಸ್ತಾನೆ ಈ ನೆಲೆಯಲ್ಲಿ ಒಂದು.
ಆ ಸರಿ. ಆ
ಯಾಕೆಂದ್ರೆ ರಾಮ ಕಾರುಣ್ಯವೇ ನಮ್ಮ ತತ್ವಕ್ಕೆ ಬೆಂಬಲವಾಗಿ ನಿಂತಿದೆ. ಅಲ್ಲ, ರಾಮ ಸಂಕಲ್ಪದ ಯಾವ ಅಶ್ವಮೇಧದ ಯಾಗಾಶ್ವವನ್ನು ನಿಬಂಧಿಸಿದ್ಯೋ ಆ ಸಂಕಲ್ಪ ಹುಸಿಯಾಗದ ಹಾಗೆ ನಮ್ಮನ್ನ ಮುನ್ನಡೆಸ್ತಾನೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಬಂದವ.
ಆ ಹ್ಮ್
ಸುಮ್ಮನೆ ನಿನ್ನದಾದಂತಹ ಜ್ಯೋತಿರ್ಮೇಧದ ಒಡೆತನದಲ್ಲಿ ನೀನಿದ್ರೆ, ಯಾಕೆಂದ್ರೆ ಈ ಕುದುರೆ ಮೊದಲು ಬಂದದ್ದು ನಿಮ್ಮ ನಾಡಿಗಲ್ಲ, ಹಲವು ನಾಡುಗಳನ್ನು ದಾಟಿಕೊಂಡು ಬಂದಿದೆ, ಹಲವು ಯುದ್ಧಗಳನ್ನು ಕಂಡವನಿದ್ದೇನೆ.
ಆ ಆ ಹೌದೌದು. ಹ್ಮ್
ಯಾ ಯಾಗಾಶ್ವವನ್ನು ಅಪಹರಿಸಿಕೊಂಡು ಹೋದಂತಹ ರಾಕ್ಷಸರ ನಿರ್ಮೂಲನ ಆಗಿದೆ.
ಹ್ಮ್
ಯಾಗಾಶ್ವವನ್ನು ಬಂಧಿಸಿದವರಲ್ಲಿ ರಾಮನ ವಿಷಯವನ್ನು ಹೇಳಿದ ಕ್ಷಣವೇ ಬಿಟ್ಟು ರಾಜ್ಯವನ್ನು ಒಪ್ಪಿಸ್ತೇನೆ ಅಂತ ಮುಂದಾದವರು ಇದ್ದಾರೆ.
ಸರಿ.
ಹಾಗಿದ್ರೆ ರಾಮ ಕಾರುಣ್ಯ ಎನ್ನುವುದು ಕೆಲಸ ಮಾಡ್ತದೆ ಎನ್ನುವ ಅರಿವು ನನಗಾಗಿದೆ, ಸ್ವಂತ ಅನುಭವ.
ಆ ಸರಿ.
ಆ ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲೇ ಬಂದಂತಹ ನನಗೆ ನೀನೇನು, ನಿನ್ನ ಜ್ಯೋತಿರ್ಮೇಧ ಏನು ಎನ್ನುವಂತಹ ಅರಿವು ನನಗುಂಟು.
ಹ್ಮ್ ಹಾ
ಸಾಮಾನ್ಯನಾದಂತಹ ಹುಲು ನೃಪಾಲನಾದಂತಹ ನಿನ್ನನ್ನು ಕ್ಷಣ ಮಾತ್ರದಲ್ಲಿ ಸೋಲಿಸದೆ ಹೋದ್ರೆ ಶತ್ರುಘ್ನ ಅಲ್ಲ ನಾನು.
ನಿನಗೆ ರಕ್ಷಣೆ ಇರುವುದು ಯಾರ್ದು?
ರಾಮನ ರಕ್ಷಣೆ.
ರಾಮ ಕರುಣೆಯ.
ರಮಣನ ರಾಮನವನು ನರನು ನರನು ನಿನ್ನ ರಾಮನವನ ಕರುಣದಿಂದ ಲಾಪುದೇನು, ಕರುಣದಿಂದ ಲಾಪುದೇನು. ನಿರದ ದೈವ ಬಲಗಳಿರಲು ಗೆಲುವೆ ನೋಡಿನ್ನು.
ಅನೇಕ ದೇಶಗಳನ್ನು ಸುತ್ತಿ ಅನೇಕ ಕಡೆ ತುರಗ ಬಂಧಿಸಲ್ಪಟ್ಟು ಅನಂತರ ಕಪ್ಪ ಕಾಣಿಕೆಗಳ ಸಹಿತ ಸಮರ್ಪಿಸಲ್ಪಟ್ಟು ನೀನು ಇಲ್ಲಿಗೆ ಬಂದವ.
ಹ್ಮ್ ಹಾ ಹ್ಮ್ ಹೌದು.
ಕುದುರೆಯೇ ಇಲ್ಲಿಗೆ ಬಂದದ್ದು, ನೀನಾಗಿ ಇಲ್ಲಿಗೆ ಬಂದದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಸ್ವೇಚ್ಛಾ ಸಂಚಾರ ಭಾವದಿಂದ ಕುದುರೆ ಸಂಚರಿಸ್ತದೆ.
ಹಾ ಹ್ಮ್
ಕುದುರೆ ಯಾಕೆ ಇಲ್ಲಿಗೆ ಬಂತು ಗೊತ್ತುಂಟಾ?
ಯಾಕೆ?
ಇಷ್ಟರವರೆಗೆ ಆದ ಅನುಭವವೇ ಜೀವನದಲ್ಲಿ ಅನುಭವ ಅಲ್ಲ, ಇನ್ನೊಂದು ರೀತಿಯ ಅನುಭವವು ಶತ್ರುಘ್ನಿಗೂ ಶತ್ರುಘ್ನನ ಸೇನೆಗೂ ಆಗಲಿ ಅಂತ ದೈವ ಸಂಕಲ್ಪ ಇದ್ದದ್ರಿಂದಲೇ ಕುದುರೆ ಇಲ್ಲಿಗೆ ಬಂದದ್ದು.
ಹಾ ಹ್ಮ್ ಆಹಾ
ಬಂದಂತಹ ಕುದುರೆಯನ್ನು ಬಂಧಿಸಿದ್ದೇವೆ.
ಹ್ಮ್
ಬಂಧಿಸಿದ್ದು ನಾವು ದೈವ ಕರುಣೆಯಿಂದ ಮಾತ್ರ ಅಲ್ಲ, ನಮ್ಮ ಪರಾಕ್ರಮದ ಪ್ರಾಶಸ್ತ್ಯದ ಅನುಭವದಿಂದ ಮತ್ತು ಅಂತಃಪ್ರಜ್ಞೆಯಿಂದ ಬಂಧಿಸಿದ್ದು.
ಹಾ ಹ್ಮ್ ಹಾ
ಯಜ್ಞ ವಿರೋಧದಿಂದ ಬಂಧನ ಅಲ್ಲ, ಶ್ರೀರಾಮ ವಿರೋಧದಿಂದಲೂ ಬಂಧನ ಅಲ್ಲ.
ಹ್ಮ್ ಹ್ಮ್
ಬಂಧಿಸುವುದಕ್ಕೆ ಕಾರಣ ಕ್ಷಾತ್ರ ಧರ್ಮ ಎನ್ನುವ ನೆಲೆಯಲ್ಲಿ ನಾವು ಬಂಧಿಸಿದ್ದೇವೆ.
ಹಾ ಹ್ಮ್
ಈಗ ರಾಮನ ಕರುಣೆಯೇ ಕಾಯುತ್ತದೆ ಅಂತಂದ್ರೆ ನಿಮ್ಮ ಸೈನ್ಯದಲ್ಲಿ ಎಲ್ರಿಗೂ ರಾಮನ ಕರುಣೆ ಉಂಟಲ್ಲ, ಯಾರೂ ಸಾಯ್ಲಿಕ್ಕಿಲ್ಲ.
ಹ್ಮ್ ಹೌದು. ಹ್ಮ್ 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 ಹಾ ಹ್ಮ್ ಹ್ಮ್
ಪುಷ್ಕಳ ಸತ್ತಿದ್ದಾನೆ, ಭರತಪುತ್ರ ಸತ್ತಿದ್ದಾನೆ, ಸೇನಾಧಿಪತಿ ಸತ್ತಿದ್ದಾನೆ, ಅನೇಕ ನಾಯಕರು ಸತ್ತಿದ್ದಾರೆ. ಸತ್ತವರಿಗೆ ರಾಮ ಕರುಣೆ ಇರಲಿಲ್ಲ ಅಂತ ಒಪ್ಪಿಕೊಳ್ಳಬೇಕಾಗುತ್ತದೆ.
ಹ್ಮ್ ಹ್ಮ್ ಹಾ ಹ್ಮ್
ಯಾಕೆ ಅಂದರೆ ಯುದ್ಧದಲ್ಲಿ ಕರುಣೆ ಎನ್ನುವುದು, ಅನುಗ್ರಹ ಎನ್ನುವುದು ಪ್ರಧಾನವಾಗುವುದಿಲ್ಲ.
ಹಾ
ತನ್ನ ಪರಾಕ್ರಮದ ಪ್ರಾಕಟ್ಯ ಯಾವ ರೀತಿಯಲ್ಲಿ ಆಗುತ್ತದೆ ಎನ್ನುವುದೇ ಪ್ರಧಾನ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಅದು ಧರ್ಮಾನುಷ್ಠಾನ. ಕ್ಷತ್ರಿಯನಾದವನಿಗೆ ಇನ್ನೊಬ್ಬ ಕ್ಷತ್ರಿಯನ ಜೊತೆಯಲ್ಲಿ ಹೋರಾಟ ಎನ್ನುವುದು ಧರ್ಮಾನುಷ್ಠಾನ, ಅದು ಅಧರ್ಮದ ಅನುಷ್ಠಾನ ಅಲ್ಲ.
ಹಾ ಹ್ಮ್ ಹ್ಮ್
ನೆಲೆಯಲ್ಲಿಯೋ ಹಿನ್ನೆಲೆಯಲ್ಲಿಯೋ ಕಾರಣ ಏನೇ ಇರಬಹುದು, ಆ ನೆಲೆಯಲ್ಲಿ ಬಂಧಿಸಿ ಒದಗಿದಂತಹ ಯುದ್ಧ ಇದು.
ಹ್ಮ್ ಹ್ಮ್
ಈ ಯುದ್ಧದಲ್ಲಿ ರಾಮಕರುಣೆ ಏನೂ ಮಾಡುವುದಿಲ್ಲ ಅಂತ ನಿಮ್ಮ ಸೈನ್ಯವನ್ನು ನೋಡಿದರೆ ಗೊತ್ತಾಗ್ತದೆ.
ಹ್ಮ್
ಹಾಗೆ ಅಂತ ನಮ್ಮ ಸೈನ್ಯದಲ್ಲೂ ಅಜೇಯರಾದವರು ಇದ್ದ ಅಜೇಯರಾದವರೇ ಇದ್ದಾರೆ ಅಂತ ಹೇಳುವುದಲ್ಲ.
ಹ್ಮ್
ಇಲ್ಲಿಯೂ ಪ್ರಾಣ ಕಳ್ಕೊಂಡವರು ಇದ್ದಾರೆ, ಅಲ್ಲಿಯೂ ಪ್ರಾಣ ಕಳ್ಕೊಂಡವರಿದ್ದಾರೆ.
ಹ ಹ್ಮ್
ಆ ನಂತರ ನಾಯಕ ಬಂದರೆ ಹೆಣ ಹೊರುವುದಕ್ಕೂ ಜನ ಇಲ್ಲ ಎನ್ನುವುದನ್ನು ಯುದ್ಧದಲ್ಲಿ ಆಲೋಚನೆ ಮಾಡುವುದಕ್ಕೆ ಇಲ್ಲ.
ಹ ಹ್ಮ್
ಯಾರು ಹೆಣವಾಗುತ್ತಾರೆ, ಯಾರು ಇನ್ನೊಬ್ಬರನ್ನು ಹೆಣವಾಗಿಸ್ತಾರೆ ಎನ್ನುವುದನ್ನು ಪೂರ್ವಭಾವಿಯಾಗಿ ನಿರ್ಣಯ ಮಾಡಿಕೊಂಡು ಯುದ್ಧಕ್ಕೆ ಹೋಗುವುದಲ್ಲ.
ಹ್ಮ್ ಹಾ
ಒಂದು ವೇಳೆ ಶತ್ರುವಿನ ಬಾಣದ ಆಘಾತಕ್ಕೆ ಎದೆ ಕೊಟ್ಟರೆ ಹೆಣ ಹೊರುವುದೇ ಬೇಡ.
ಹ್ಮ್ ಹ್ಮ್
ದ್ವಾಮಿಮೌ ಪುರುಷೌ ಲೋಕೆ ಸೂರ್ಯಮಂಡಲ ಭೇದಿನೌ ಪರಿವ್ರಾಟ್ ಯೋಗಯುಕ್ತಸ್ಥ ರಣೇಚ ಅಭಿಮುಖೇ ಹತಃ.
ಹ ಹ್ಮ್ ಹ್ಮ್ ಹ್ಮ್
ಪ್ರತಿಸ್ಪರ್ಧಿಯ ಶಸ್ತ್ರಾಘಾತಕ್ಕೆ ಎದೆಯೊಡ್ಡಿ ಯಾವನು ಮರಣವನ್ನು ಹೊಂದುತ್ತಾನೆ ಅವನಿಗೆ ಉತ್ತರ ಕ್ರಿಯೆಯೂ ಅಗತ್ಯ ಇಲ್ಲ.
ಹ್ಮ್ ಹ
ಅವನು ಆತ್ಮ ಸೂರ್ಯಮಂಡಲವನ್ನು ಭೇದಿಸಿ ಭಗವಂತನ ಮೋಕ್ಷ ಸಾಮ್ರಾಜ್ಯವನ್ನು ಸೇರ್ತದೆ.
ಹ್ಮ್ ಹ್ಮ್
ಆದ್ದರಿಂದ ಕೇವಲ ಹೆಣ ಹೊರುವುದಕ್ಕೆ ಜನ ಇಲ್ಲ ಅಂತ ಲಘುವಾಗಿ ನನ್ನನ್ನು ಹೇಳಬೇಕಾದ ಅಗತ್ಯ ಇಲ್ಲ.
ಹ್ಮ್
ನಿನ್ನನ್ನು ಹೆಣ ಮಾಡುವಷ್ಟು ಪರಾಕ್ರಮ ನನ್ನ ಅಂತರಂಗದಲ್ಲಿ ಉಂಟು ಎನ್ನುವ ಪ್ರಜ್ಞೆಯಿಂದಲೇ ನಾನು ಯುದ್ಧಕ್ಕೆ ಸಿದ್ಧನಾಗಿ ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಯುದ್ಧರಂಗದಲ್ಲಿ ನಮ್ಮ ಪರಾಕ್ರಮವೇ ಪ್ರಧಾನ ಹೊರತು ಯಾರ ಕರುಣೆಯೋ ಅನುಗ್ರಹವೋ ನಮಗೆ ಪ್ರಧಾನ ಅಲ್ಲ.
ಕುದುರೆಯ ಬೆಂಗಾವಲಾಗಿ ಶತ್ರುಘ್ನ ಬಂದಿದ್ದಾನೆ ಅಂತಾದ್ರೆ ಪೌರುಷ ಇಲ್ಲದೆ ಬಂದಿದ್ದಾನೆ ಅಂತ ಭಾವಿಸಿಕೊಂಡೆಯಾ?
ಹ
ನರಗೆ ಪೌರುಷಗಳು ನರಗೆ ಪೌರುಷಗಳಧಿಕ ಬರತು ವಿಧಿಗಳಿಂದ ಜಯವು ಮೆರೆಯಬೇಕು ಶೌರ್ಯ ಧೈರ್ಯ ಗುರು ಪ್ರತಾಪದಿ.
ಉದ್ಯೋಗ, ಸಾಹಸ, ಬುದ್ಧಿಶಕ್ತಿ, ಪರಾಕ್ರಮ ಸಪ್ತಮಂ ದೈವ ಚಿಂತನಂ ಅಂತ ರೂಢಿಯಲ್ಲಿ ಒಂದು ಮಾತುಂಟು.
ಹೌದು, ಕೊನೆಗೆ ದೈವ ಅನುಗ್ರಹ.
ಹಾಗಿದ್ರೆ ನಾವು ನಾವು ಮಾಡಬೇಕಾದಂತಹ ಕರ್ತವ್ಯವನ್ನು ಮಾಡಲೇಬೇಕು.
ಹ
ಅದಕ್ಕೆ ಫಲಾಫಲಗಳ ಚಿಂತನೆಯನ್ನು ದೈವಕ್ಕೆ ಬಿಡಬೇಕು,
ಅದು ನಮಗಿಬ್ಬರಿಗೂ ಸಂಬಂಧಪಟ್ಟ ವಿಷಯವೇ.
ಹೌದಲ್ವೇ?
ಉದ್ಯಮ, ಸಾಹಸ, ಧೈರ್ಯ, ಬುದ್ಧಿ, ಶಕ್ತಿ, ಪರಾಕ್ರಮ ಷಡೇತೆ ಯತ್ರ ವರ್ತಂತೆ ತತ್ರ ದೈವ ಸಹಾಯ ಕೃತ.
ಹಾಗಿದ್ರೆ ಪರಾಕ್ರಮ ಹ ಅದು ಹೌದು ಅಂತಾದರೆ ನಾನು ನಿನಗೆ ಎಚ್ಚರಿಕೆಯ ಮಾತಾಡಿದ್ದೆ ಯಾಕೆ?
ಹ ಯಾಕೆ?
ನನಗಿರುವುದು ಎರಡೇ ದಾರಿ.
ಯಾವ ಯಾವುದು?
ಒಂದು, ನಿನ್ನಲ್ಲಿ ಸಂಧಾನ ಮಾಡಿ ಸಂಧಾನ ಮುಖೇನವಾಗಿ ನೀ ಬಿಟ್ಟು ಕೊಡುವಂತಹ ಕುದುರೆಯನ್ನು ಮತ್ತು ಜೊತೆಗೆ ಕೊಡುವಂತಹ ಕಪ್ಪವನ್ನು ಸಂಗ್ರಹಿಸಿ ಮುಂದೆ ಸಾಗುವುದು, ಅಲ್ವಾ?
ಅದೊಂದು ಪ್ರಯತ್ನ. ಹೌದು.
ಅದಿಲ್ಲ ಅಂತಾದರೆ ಅಂತಿಮವಾದಂತಹ ಎರಡನೆಯ ದಾರಿ ಯಾವುದು ಅಂತ ಕೇಳಿದರೆ, ಕೊನೆಯ ಕ್ಷಣದವರೆಗೂ ಕುದುರೆಯನ್ನು ಬಿಡಿಸಿಕೊಳ್ಳಿಕ್ಕೆ ಬೇಕಾಗಿ ಇಲ್ಲಿ ಹೋರಾಡುವುದು.
ಹ ಹ ಹ್ಮ್
ಅದಕ್ಕಿಂತ ಹೊರತಾದ ದಾರಿ ನನಗಿಲ್ಲ.
ನನಗಿರುವುದು ಒಂದೇ ದಾರಿ.
ಆದರೆ ನಿನಗಿತ್ತು ನಿನಗಿತ್ತು ಅವಕಾಶವನ್ನು ಕಳಕೊಂಡೆ ನೀನು.
ಹ ಹೇಗೆ?
ಯಾವುದು?
ಹ
ಕ್ಷತ್ರಿಯ ಪಂಥಕೋಸಕವಾಗಿಯೇ ನೀ ಕುದುರೆಯನ್ನು ಕಟ್ಟಿದ್ದೇ ಹೌದಾದರೂ ಅಯೋಧ್ಯೆಯಿಂದ ರಾಮಪೂಜಿತವಾದಂತಹ ಯಾಗಾಶ್ವವನ್ನು ಬಂಧಿಸಿದ್ದೇನೆ ಎನ್ನುವಂತಹ ಅರಿವು ನಿನಗೆ ಬಂದ ಕಾಲಕ್ಕೆ ರಾಮನ ಬಲ ಏನು ಎನ್ನುವಂತಹ ಅರಿವನ್ನು ಹೊಂದಿದಂತಹ ನೀನು ಕುದುರೆಯನ್ನು ಕಪ್ಪವನ್ನು ಕೊಟ್ಟದ್ದೇ ಹೌದಾದರೆ ಈ ವಿನಾಶಕಾರಿ ಬೆಳವಣಿಗೆಗಳು ಈ ರಣರಂಗದಲ್ಲಿ ಆಗುತ್ತಿರಲಿಲ್ಲ.
ಹ ಹ್ಮ್
ಅದನ್ನು ನೀ ವಿರೋಧಿಸಿದಂತಹ ಕಾರಣಕ್ಕಾಗಿ ನಿನ್ನ ಸಮ್ಮುಖಕ್ಕೆ ನಿನ್ನ ಸಮ್ಮುಖದಲ್ಲಿಯೇ ನಿನ್ನ ಮಕ್ಕಳು ಹೆಣವಾದರು ಅಂತ ಹೇಳಿದ್ದು ನಾನು.
ಹಾ ಹಾ ಇರಲಿ.
ಈಗ ನಿನ್ನ ಹೆಣಕ್ಕೆ ಸಂಸ್ಕಾರ ಬೇಕೋ ಬೇಡವೋ ಅದು ಪ್ರಶ್ನೆ ಅಲ್ಲ ಅದು.
ಹಾ ಹ್ಮ್
ಯಾಕೆಂದ್ರೆ ಅದು ನನಗೂ ಅನ್ವರ್ಥವಾಗುತ್ತದೆ, ನಿನಗೂ ಅನ್ವಯ ಆಗುತ್ತದೆ.
ಹೌದು.
ಆ ನೆಲೆಯಲ್ಲಿ ಅಲ್ಲ. ಈ ಅಂತಿಮವಾದಂತಹ ದಾರಿಯಲ್ಲಿ ನಾ ಹೋರಾಡಬೇಕಾದ್ದೆ.
ಹಾ ಹಾ
ಒಂದು ಮಾತನ್ನು ಹೇಳ್ತೇನೆ, ಯಾವುದೇ ಯಾಗ ಸಂಕಲ್ಪ ಎನ್ನುವುದನ್ನು ಮಾಡುವಾಗ ಯೋಗ್ಯತಾವಂತನಾದವನೇ ಯಾಗ ಸಂಕಲ್ಪ ಮಾಡ್ತಾನೆ.
ಹ್ಮ್ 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 ಹಾ
ಯಾಕೆಂದ್ರೆ ಅಶ್ವಮೇಧದಂತಹ ಮಹಾಯಾಗವನ್ನು ನೀ ಸಂಕಲ್ಪಿಸು ಎನ್ನುವ ಹಾಗೆ ಹೇಳಿದವರು ಸಾಮಾನ್ಯರಲ್ಲ.
ಹ್ಮ್ ಹ್ಮ್
ಭೂತ ಭವಿಷ್ಯ ವರ್ತಮಾನವನ್ನು ಅರಿತಂತಹ ಮಹಾಯೋಗಿಗಳೇ ಅದನ್ನು ಆಡಿದ್ದಾರೆ ಅಂತಾದರೆ, ಒಬ್ಬ ವ್ಯಕ್ತಿ ಯಾಗ ಸಂಕಲ್ಪವನ್ನು ಮಾಡಿದ್ದಾನೆ ಅಂತಾದರೆ ಇದನ್ನು ಪೂರೈಸ್ತಾರೆ ಎನ್ನುವಂತಹ ನಂಬಿಕೆಯಲ್ಲಿ ಸಗರ ಅಶ್ವಮೇಧವನ್ನೊಂದು ಹೊರತುಪಡಿಸಿದರೆ ಯಾವುದು ನಿಗದಿತ ಕಾಲದಲ್ಲಿ ಆಗದೆ ಹೋದಂತಹ ಅಶ್ವಮೇಧ ಇಲ್ಲ, ಭಂಗ ಆದದ್ದಿಲ್ಲ.
ಸರಿ, ಸರಿ. ಹಾ ಅದು ರಾಮನ ವಂಶದಲ್ಲೇ ನಡೆದದ್ದು.
ಹೌದಪ್ಪ, ಆದರೂ ಅದು ಆಗಿದೆ, ಅಂಶುಮಂತನ ಕಾಲಕ್ಕೂ ಆಗಿದೆ.
ಹ್ಮ್ ಹ್ಮ್ ಹಾ
ಹಾಗಂತ ಇಂತಹ ಸ್ಥಿತಿಯಲ್ಲಿ ಅಶ್ವಮೇಧ ಭಂಗ ಆಗಲಿಲ್ಲ ಎನ್ನುವುದಾದರೆ, ಹಾಗಿದ್ರೆ ಯಾಕೆ ಆಗಲಿಲ್ಲ ಅಂತ ಕೇಳಿದರೆ, ಪ್ರೇರೇಪಣೆ ಎನ್ನುವುದು ಯಾರು ಸಂಕಲ್ಪಿಸ್ತಾನ ಅವನಿಗೆ ಯೋಗ್ಯತೆ ಉಂಟು.
ಹ್ಮ್ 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 ಹ್ಮ್
ಯೋಗ್ಯತೆ ಉಂಟು ಎನ್ನುವುದು ಕಾರಣ ಖರ್ಚು ಮಾಡಲಿಕ್ಕೆ ಅವನ ಭಂಡಾರದಲ್ಲಿ ಹಣ ಉಂಟು ಎನ್ನುವ ಕಾರಣಕ್ಕಾಗಿ ಅಲ್ಲ.
ಹಾ ಇಲ್ಲ ಅಂತ ಆಕ್ಷೇಪ.
ಸಂಚರಿಸುವಂತಹ ಕುದುರೆಯನ್ನ ಬೆಂಗಾವಲಿಗೆ ಹೋದಂತಹ ಭಟರು ಮತ್ತೆ ಹಿಂತಿರುಗಿಸಿ ತಂದು ತರ್ತಾರೆ ಎನ್ನುವಂತಹ ನಂಬಿಕೆಯಿಂದಲೇ ಆದಂತಹ ಸಂಕಲ್ಪಗಳು, ಅದು ಯಾವುದು ಭಂಗ ಆಗಲಿಲ್ಲ.
ಹಾ ಹ್ಮ್ ಹ್ಮ್
ಈ ಸಂದರ್ಭದಲ್ಲಿಯೂ ನಾನು ಬೆಂಗಾವಲಿಗೆ ಬಂದಿದ್ದೇನೆ ಎನ್ನುವಲ್ಲಿ ನನಗೆ ಪೌರುಷ ಇದೆ ಎನ್ನುವ ಕಾರಣಕ್ಕಾಗಿಯೇ ನನ್ನನ್ನು ಹಿಂದೆ ಕಳಿಸಿದ್ದು ಕುದುರೆ ಹಿಂದೆ.
ಹಾ ಸರಿ.
ಮೂರು ಅಕ್ಷೋಹಿಣಿ ಸೈನ್ಯವನ್ನು ತಂದದ್ದು, ಅದರ ಜೊತೆಗೆ ಮತ್ತೆ ಪಥದಲ್ಲಿ ಸೇರಿಕೊಂಡಂತಹ ಮಹಾಸೇನೆಯೋ ಅಳಿದವರು ಅಳಿದು ಹೋಗಿದ್ದಾರೆ.
ಹ್ಮ್ ಹಾ ಹಾ
ಅದು ರಾಮ ಕಾರುಣ್ಯದಿಂದಲೋ ಅಥವಾ ರಾಮನ ಯಾವುದೋ ಒಂದು ಕೋಪದೃಷ್ಟಿಯಿಂದಲೋ ಅಳಿದಿದ್ದಾರೆ ಎನ್ನುವುದು ನಂತರದಲ್ಲಿ ವಿದಿತ ಆಗುತ್ತದೆ.
ಹ್ಮ್ ಆಗಲಿ.
ಆದರೆ ಬಂಧಿಸಿದಂತಹ ಹಯವನ್ನು ಬಿಡಿಸಿಕೊಂಡು ಹೋಗುವಂತಹ ಛಲಬದ್ಧನಾದಂತಹ ನಾನು ರಾಮನಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು, ರಾಮನ ಪೌರುಷದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ಅವ ಗೆಲ್ಲಿಸ್ತಾನೆ ಎನ್ನುವಂತಹ ಕಾರಣಕ್ಕಾಗಿ ಹೋರಾಟಕ್ಕೆ ಮುಂದೆ ಬಂದದ್ದು.
ಹ್ಮ್ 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 ಹಾ ಹ್ಮ್ ಸರಿ.
ಹಾಗಾಗಿ ನೀನು ಯಾವ ಗಣ್ಯ ಅಂತ ಭಾವಿಸಿಕೊಳ್ಳುವುದಿಲ್ಲ.
ಹಾ ಹ್ಮ್
ಜ್ಯೋತಿರ್ಮೇಧದ ಅರಸನಾಗಿರು, ಯಾವುದೇ ರೀತಿಯ ಹಿನ್ನೆಲೆಯನ್ನ ಹೊಂದಿರು, ಅಂತಹ ಹಿನ್ನೆಲೆಯನ್ನು ಹೊಂದಿದವನೇ ಆದರೂ ನಿನ್ನನ್ನು ಎದುರಿಸಿ ಪಂಥಾಹ್ವಾನದಲ್ಲಿ ನಿನ್ನನ್ನು ಮತ್ತೆ ಸೋಲಿಸಬೇಕಾದ ನನಗೆ ಗಣ್ಯ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್
ಹಾಗಾಗಿ ನೀನೇನ ಯಾವ ಸೇನೆ ಬಂದರೂ ಎದುರಿಸ್ತೇನೆ ಅನ್ನುವಂತಹ ನಂಬಿಕೆ ಉಂಟು ನನಗೆ.
ನಿನಗೆ ಎರಡು ದಾರಿ ಇದೆ ಅಂತ ಹೇಳಿದ್ದೀನಿ.
ಹೌದು
ಒಂದು ದಾರಿಯನ್ನು ಮೊದಲೇ ಪ್ರಯೋಗ ಮಾಡಿದೆ, ಆಂಜನೇಯನನ್ನು ಕಳುಹಿಸಿ ರಾಮನ ಮಹತ್ವವನ್ನು ಅರಿತು, ಅವ ಅನುಷ್ಠಾನ ಮಾಡುವ ಯಜ್ಞದ ಮಹತ್ವವನ್ನು ಅರಿತು, ನಾನು ಬಂಧಿಸಿದ ಅಶ್ವವನ್ನು ಹಿಂದಿರುಗಿಸಿ ಕಪ್ಪ ಕಾಣಿಕೆಗಳ ಮೂಲಕ ಹಿಂದಿರುಗಿಸಿ ಪಡೆದುಕೊಂಡು ಮುಂದೆ ಹೋಗುವುದು ಎನ್ನುವುದು ಒಂದು ದಾರಿ.
ಹೌದು. ಹ್ಮ್ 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 ಹಾ
ಎರಡನೆಯ ದಾರಿ, ನಾನು ಕೊಡದೇ ಇದ್ದಾಗ ಅನಿವಾರ್ಯವಾಗಿ ಆಗುವಂತಹ ಯುದ್ಧದಲ್ಲಿ ಯುದ್ಧ ಮಾಡ್ತಾ ಮುಂದುವರಿಯುವುದು ಎರಡನೇ ದಾರಿ.
ಹ್ಮ್ ಹ್ಮ್ ಹಾ
ನನಗೂ ಎರಡು ದಾರಿ ಇತ್ತು.
ಹ್ಮ್.
ಬಂಧಿಸಿದ್ದು ನಾನಲ್ಲ, ನನ್ನ ಮಕ್ಕಳು ಬಂಧಿಸಿದ್ದು.
ಹ್ಮ್
ಈ ಹಣೆಯಲ್ಲಿರುವಂತಹ ಫಾಲಲಿಖಿತವನ್ನು ನೋಡಿ ಮಕ್ಕಳು ಬಂಧಿಸಿದ್ದು.
ಹ್ಮ್
ಬಂಧಿಸಿದ ತಕ್ಷಣ ನನ್ನಲ್ಲಿ ಬಂದು ಹೇಳಿದ್ದಾರೆ.
ಹ್ಮ್
ಆವಾಗಲೇ ನನಗೆ ಗೊತ್ತಾಗಿದೆ ಇದು ರಾಮಾಶ್ವಮೇಧದ ತುರಗ ಅಂತ.
ಹ್ಮ್
ಏನು ಗೊತ್ತಾಗದೇ ಇದ್ದದ್ದಲ್ಲ, ವಿಮರ್ಶೆ ಮಾಡುವ ಅವಕಾಶ ನನಗೆ ಆವಾಗ ಇತ್ತು.
ಹ್ಮ್ ಹಾ ಹ್ಮ್
ಮಂತ್ರಿಮಂಡಲವನ್ನು ಕರೆದು ಹೀಗೆ ಅಶ್ವವನ್ನು ನಮ್ಮ ಮಕ್ಕಳು ಬಂಧಿಸಿದ್ದಾರೆ, ಏನು ಮಾಡಬೇಕು ಅಂತ ನನ್ನ ರಾಜ್ಯಸಭೆಯಲ್ಲೋ ಅಥವಾ ನನ್ನ ಮಂತ್ರಿಮಂಡಲದಲ್ಲೋ ವಿಮರ್ಶೆ ಮಾಡಿ ಪ್ರಾಜ್ಞರಿಂದ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ನಿರ್ಣಯ ಮತ್ತೊಂದು ಮಾಡಬಹುದಿತ್ತು ನನಗೆ.
ಹ್ಮ್ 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 ಹ್ಮ್
ಆದರೆ ಆ ಅನಿವಾರ್ಯತೆ ಉಂಟು ಅಂತ ನನಗೆ ಅನ್ನಿಸಲಿಲ್ಲ. ಯಾಕೆ ಅಂದರೆ ರಾಮನ ಅಶ್ವಮೇಧ ಅಲ್ಲ, ಯಾರದೇ ಅಶ್ವಮೇಧವಾಗಲಿ ಕ್ಷತ್ರಧರ್ಮದ ಪ್ರಕಾರ ಬಳ್ಪುಳ್ಳವರು ಕಟ್ಟಿ ಕಾದುವುದು ಎಂಬ ನೆಲೆ ಅದರಲ್ಲೇ ಸೂಚಿಸಲ್ಪಟ್ಟಿದ್ದರಿಂದ ಕಟ್ಟಿದ್ದಾರೆ ಮಕ್ಕಳು.
ಹ್ಮ್ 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 ಹ್ಮ್
ಮಕ್ಕಳು ಕಟ್ಟಿದ ಕಾ ನೆಲೆಯನ್ನು ಮುಂದುವರಿಸುವುದು ಅಂತ ನಿರ್ಣಯಕ್ಕೆ ಬಂದ ಕಾರಣವೇ, ಮಾನಸಿಕವಾಗಿ ದೃಢವಾದ ನಿರ್ಣಯಕ್ಕೆ ಬಂದ ಕಾರಣವೇ ಆಂಜನೇಯನ ದೌತ್ಯ ವ್ಯರ್ಥ ಆದದ್ದು ಕೊಡುವುದಿಲ್ಲ ಅಂತ ಹೇಳಿತು.
ಹ್ಮ್ ಹ್ಮ್ ಹಾ ಹ್ಮ್ ಸರಿ, ನೀನೇನೆಲ್ಲ ಹೇಳಿದ್ದಿ ಗೊತ್ತುಂಟು ನನಗೆ.
ಕೊಡುವುದಿಲ್ಲ ಅಂತ ಹೇಳಿದ ಮೇಲೆ ಯುದ್ಧಕ್ಕೆ ಬರಬೇಕಾದದ್ದು ನನಗೆ ಧರ್ಮ.
ಹಾ ಹ್ಮ್ ಹ್ಮ್
ಆ ಧರ್ಮದಿಂದಲೇ ಕಟ್ಟಿದ್ದು. ಆ ರೀತಿಯಲ್ಲಿ ಯುದ್ಧಕ್ಕೆ ಬಂದಿದ್ದೇನೆ.
ಹ್ಮ್
ನಷ್ಟ ಎರಡೂ ಪಕ್ಷದವರಿಗೂ ಆಗಿದೆ.
ಹ್ಮ್
ಇನ್ನೀಗ ಮುಖಾಮುಖಿಯಾಗುವುದು ನಮ್ಮ ಒಳಗಡೆ ಮಾತ್ರ.
ಹಾ
ಶತ್ರುಘ್ನ ಎನ್ನುವ ಶಬ್ದಕ್ಕೆ ಅವ ಪರಾಕ್ರಮಿ ಅಂತ ತೋರಿಸ್ತದೆ.
ಹ್ಮ್
ಹಾಗೆ ಅಂತ ಶತ್ರುಘ್ನ ಎಷ್ಟು ಪರಾಕ್ರಮಿಯೋ ವೀರಮಣಿಯು ಅಷ್ಟೇ ಪರಾಕ್ರಮಿ.
ಹ್ಮ್ ಹ್ಮ್ ಹ್ಮ್
ಶಬ್ದದಿಂದಲೇ ನೋಡಿದರೆ ಶತ್ರುಗಳನ್ನು ಸಂಹಾರ ಮಾಡುವವನು ಶತ್ರುಘ್ನ, ವೀರರಲ್ಲಿ ಮಣಿಯ ಹಾಗೆ ಪ್ರಕಾಶಿಸುವವನು ವೀರಮಣಿ.
ಹ್ಮ್ ಹ್ಮ್
ಈಗ ನಾವು ಮುಖಾಮುಖಿಯಾಗಿ ಹೋರಾಟ ಮಾಡುವ, ನೀನು ಶತ್ರುಘ್ನನಾಗಿಯೇ ಉಳಿತೀಯೋ, ನಾನು ವೀರಮಣಿಯಾಗಿ ವಿಜೃಂಭಿಸ್ತೇನೋ ಎನ್ನುವುದನ್ನು ನೋಡೋಣ ನೋಡೋಣ.
ಹ್ಮ್ ಹ್ಮ್ ನೋಡೋಣ ನೋಡೋಣ.
ಕೂಡಲು ಸಂವರ್ತದ ಮಾತಾಂಡವ, ಕೂಡಲು ಸಂವರ್ತದ ಮಾತಾಂಡವು ಶತ್ರುಹನು ನೋಡುತ್ತ ಶತ್ರುಹನು ಗಾಢದ ಯೋಗನಿ ದತ್ತ ಶಕ್ತಿಯ ರೂಢಿ ಪಗನಗಸಯ್ಯೇ.
ರಣರಂಗದಲ್ಲಿ ಕಾಡಾಕಾಡಿಯಾದಂತಹ ಹೊರಪ ಹೋರಾಟ ಏರ್ಪಟ್ಟದ್ದು ಹೌದು ವೀರಮಣಿಯಲ್ಲಿ. ಯಾವ ಮಾರ್ತಾಂಡದ ಶಕ್ತಿಯನ್ನ ಹೂಡ್ಲಿಕ್ಕೆ ಸಿದ್ಧನಾಗಿದ್ದವನೋ ಅದಕ್ಕೆ ಖಂಡಿಸ್ಲಿಕ್ಕೆ ಬೇಕಾಗಿ ಅಂದು ಯೋಗಿನಿ ಕೊಟ್ಟಂತಹ ಮೋಹನಾಸ್ತ್ರವನ್ನ ಪ್ರಯೋಗಿಸಿ ಬಿಡ್ತೇನೆ. ನೋಡೋಣ ನೋಡೋಣ.
ಪರಿಗಿಸುತ್ತ ನಾಲ್ದಸೆಯ ಪರಿಗಿಸುತ್ತ ನಾಲ್ದಸೆಯ ಪುರಹರ ತರಳಿದಲ್ಲಿಗೆ ವ್ರತ ಸೇನೆಯು.